ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಇವತ್ತು ನೀವು ನೋಡುತ್ತಿರುವ ದೇವಸ್ಥಾನ ಅದ್ಭುತವಾದ ಐತಿಹಾಸಿಕ ಐತಿಹಾಸಿಕ ದೇವಸ್ಥಾನ. ಇದು ಎಲ್ಲಿಂದ ಆಗಿರುತ್ತೆ ಅಂತ ಹೇಳಿದ್ರಿ, ಟಕ ಟಕ ಅಂತ ಫೋಟೋ ಹೊಡ್ಕೊಂಡವ್ರಿ. ಮಹಾತ್ಮ ಶ್ರೀ ಚರಣಬಸವೇಶ್ವರ ಸಂಸ್ಥಾನ ಗದ್ದುಗೆ ಸನ್ನಿಧಿ ಆವರಣ ಶಹಾಪುರ್ ಜಿಲ್ಲಾ ಯಾದಗಿರಿ. ಇಲ್ಲಿದ್ದವರೇ ನಮಗೆ ಲೋಕಲ್ದವರು ಫ್ರೆಂಡ್ಸ್ದವರು ಹೇಳಿದ್ರು ರೀ ಇಲ್ಲಿದ ಮಾಹಿತಿ. ಅವರಿಗೂ ತುಂಬ ಧನ್ಯವಾದಗಳು. ಚರಣಬಸವೇಶ್ವರ ಮುತ್ಯರು ಬಟ್ಟಿ ವ್ಯಾಪಾರ ಮಾಡಿ ದಾಸೋಹ ಮಾಡ್ಯಾರ. ನಮಸ್ಕಾರ ದೇವರು. ನಾನು ನಿಮ್ಮ ನೀಲ್ಕಂಠ್. ನಾವು ಬಂದಿದ್ದೇವೆ ರೀ ಶಾಪುರದಲ್ಲಿರುವ ಚರಬಸವೇಶ್ವರ ದೇವಸ್ಥಾನಕ್ಕೆ. ಬಂದು ದರ್ಶನ ತಗೊಂಡು ತೊಗೊಂಡೇವ್ರಿ. ಇಲ್ಲಿನ ಇತಿಹಾಸ ಇತಿಹಾಸ ನೋಡಿಕೊಂಡು ಬರೋಣ ಬರ್ರಿ. ಸುಮಾರು ನೂರು ವರ್ಷ ಹಿಂದೆ ಬಸಯ್ಯ ಮುತ್ಯವರು ಜಂಗಮವಾದರೂ ಕೂಡ ಯಾರು ಬಲ್ಲಿ ಒಂದು ರೂಪಾಯಿ ತಗೊಳ್ಳಾರ್ದೆ ಇಸ್ಕೊಲಾರ್ದೆ ತದೆ ಜನರ ಸೇವೆ ಮಾಡಿದರು. ಹಳ್ಳಿ ಹಳ್ಳಿ ತಿರುಗಾಡಿ ಪ್ರವಚನ ಮಾಡಿದರು ಸಲುವಾಗಿ. ಸಗರನಾಡಿನ ಜನರ ಮನದಲ್ಲಿ ಇಂದಿಗೂ ಕೂಡ ಜೀವಂತವಾಗಿದ್ದಾರೆ. ಸ್ನೇಹಿತರೆ, ಬಂಧುಗಳೇ ಇತ್ಯಾದಿ. ಇವತ್ತು ನಾನು ನಿಮಗೆ ಕೊಟ್ಟಂಥ ಮಾಹಿತಿ, ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಊರು ಅಂತ, ನೆಕ್ಸ್ಟ್ ಯಾವ ಊರು ಅಂತ ಹೇಳ್ರಿ, ಅವ್ರ ಬಗ್ಗೆ ಒಳ್ಳೆ ಒಳ್ಳೆ ಮಾಹಿತಿಗಳು ಕೊಡ್ತೀವಿ, ನೀಡ್ತೀವಿ, ಮಾಡ್ತೀವಿ ರೀ, ಹೇಳ್ತೀವಿ. ನೆಕ್ಸ್ಟ್ ಊರು ಶುಭವಾಗಲಿ ಇಂತಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.